ಇತಿಹಾಸವೊಂದು ಕಣ್ಣೀರಿನಿಂದ ಬರೆದ ಪುಟವಲ್ಲ, ಅದು ರಕ್ತದಿಂದ ಬರೆದ ವೀರಗಾಥೆ. ಈಗ ನಾವು ಕೇಳಲಿರುವುದು ನಾಡಿಗಾಗಿ ಉರಿದ ಶಕ್ತಿಶಾಲಿ ಆತ್ಮ ಸಂಗೊಳ್ಳಿ ರಾಯಣ್ಣನ ಕಥೆ. ಜನನ ಮತ್ತು ಬಾಲ್ಯ. ಒಂದು ಸಾವಿರದ ಏಳುನೂರ ತೊಂಬತ್ತೆಂಟು ಬೆಳಗಾವಿ ಜಿಲ್ಲೆಯ ಸಂಗೊಳ್ಳಿ ಎಂಬ ಪುಟ್ಟ ಹಳ್ಳಿ. ಇಲ್ಲಿ ಜನಿಸಿದ ರಾಯಣ್ಣ ರೈತ ಕುಟುಂಬದಿಂದ ಬಂದರೂ ಅವರು ಸಾಮಾನ್ಯವಲ್ಲ. ಚಿಕ್ಕ ವಯಸ್ಸಿನಿಂದಲೇ ಧೈರ್ಯ, ನ್ಯಾಯಪ್ರಿಯತೆ ಮತ್ತು ಯುದ್ಧವಿದ್ವಾಂಸತೆ ಬೆಳೆಯತೊಡಗಿದವು. ಅವರ ನಿಟ್ಟಿದ ಕಣ್ಣುಗಳು ಸ್ವಾತಂತ್ರ್ಯದ ಕನಸು ನೋಡಿ ಬೆಳೆದವು. ಕಿತ್ತೂರಿನ ಹೋರಾಟದಲ್ಲಿ ಕಿತ್ತೂರಿನ ರಾಣಿ ಚೆನ್ನಮ್ಮನ ಸೈನ್ಯಕ್ಕೆ ಸೇರ್ಪಡೆಗೊಂಡ ರಾಯಣ್ಣ ಅವರ ನಂಬಿಕೆಗೆ ಪಾತ್ರರಾದರು. ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ಡಾಕ್ಟ್ರೀನ್ ಆಫ್ ಲ್ಯಾಪ್ಸ್ ನೀತಿಗೆ ವಿರೋಧವಾಗಿ ಒಂದು ಸಾವಿರದ ಎಂಟುನೂರ ಇಪ್ಪತ್ನಾಲ್ಕರಲ್ಲಿ ನಡೆಯುವ ಯುದ್ಧದಲ್ಲಿ ರಾಯಣ್ಣ ಶಕ್ತಿಶಾಲಿ ನಾಯಕನಾಗಿ ಹೊರಹೊಮ್ಮಿದರು. ರಾಣಿ ಚೆನ್ನಮ್ಮ ಸೆರೆಹಿಡಿಯಲ್ಪಟ್ಟ ಬಳಿಕ ಹೋರಾಟ ನಿಲ್ಲಲಿಲ್ಲ. ಆಗಿನಿಂದ ಈ ನಾಡು ತನ್ನ ಅಸಲಿ ವೀರನನ್ನು ನೋಡಿತು, ಸಂಗೊಳ್ಳಿ ರಾಯಣ್ಣ. ಗೆರಿಲ್ಲಾ ಹೋರಾಟದ ದೈತ್ಯ. ಅವರು ಕಾಡು, ಬೆಟ್ಟ, ನದಿಗಳನ್ನು ತಮ್ಮ ಹೆಣುಕುಣಿಗೆ ಮಾಡಿಕೊಂಡರು. ಬ್ರಿಟಿಷರ ವಿರುದ್ಧ ಗುಪ್ತತಂತ್ರ ಬಳಸಿದ ಮೊದಲ ಹೋರಾಟಗಾರರಲ್ಲೊಬ್ಬರಾದ ರಾಯಣ್ಣ ರೈತರ ಬೆಂಬಲದಿಂದ ಸೈನ್ಯ ಕಟ್ಟಿದರು. ಅವರು ಸರಕಾರಿ ಕಚೇರಿಗಳ ಮೇಲೆ ದಾಳಿ ಮಾಡಿದರು. ರೈತರ ಭೂಮಿ ಹಿಂತಿರುಗಿಸಿದರು. ಬ್ರಿಟಿಷ್ ದಳವನ್ನು ಹಲ್ಲೆಗೊಳಪಡಿಸಿದರು. ಅವನ ಹೆಸರನ್ನು ಕೇಳಿದರೂ ಬ್ರಿಟಿಷರು ನಡುಗುತ್ತಿದ್ದರು. ಒಂದು ಸಾವಿರದ ಎಂಟುನೂರ ಮೂವತ್ತರಲ್ಲಿ ಆತನ ಬಳಿಯಿದ್ದ ಒಬ್ಬ ದ್ರೋಹಿಯ ಮೂಲಕ ರಾಯಣ್ಣ ಸೆರೆಹಿಡಿಯಲ್ಪಟ್ಟರು. ಆತನನ್ನು ಸೆರೆಯಾಯಿಗೆ ಕರೆದೊಯ್ದು ಒಂದು ಸಾವಿರದ ಎಂಟುನೂರ ಮೂವತ್ತೊಂದರ ಜನವರಿ ಇಪ್ಪತ್ತಾರರಂದು ಗಲ್ಲಿಗೇರಿಸಲಾಯಿತು. ಆದರೆ ಅವರು ಕೊನೆಯವರೆಗೆ ನಗುತ್ತಲೇ ಇದ್ದರು. ನಾನು ಸಾಯಬಹುದು, ಆದರೆ ನನ್ನ ಕನಸು ಮರೆತು ಹೋಗುವುದಿಲ್ಲ. ಇಂದು ಅವರ ಹೆಸರೇ ಚರಿತ್ರೆ. ಅವರ ಸ್ಮರಣಾರ್ಥ ಕನ್ನಡ ಚಿತ್ರಗಳಲ್ಲಿ ಅವನ ಕಥೆ ಅಮರ. ರೈತರು, ಯೋಧರು, ಧೈರ್ಯವಂತರ ಪ್ರೇರಣೆ. ಅವರು ಇಂದಿಗೂ ನಮ್ಮ ಉಸಿರಿನಲ್ಲಿ ಜೀವಂತ. ಅವರ ದೇಹ ಹೋದರೂ ಆತ್ಮ ಇಡೀ ನಾಡಿನಲ್ಲಿ ಉರಿಯುತ್ತಿದೆ. ಈ ನಾಡು ಶಕ್ತಿವಂತರನ್ನು ಹುಟ್ಟಿಸುತ್ತಾ ಬರುತ್ತದೆ. ಆದರೆ ರಾಯಣ್ಣನಂಥವರು ಶತಮಾನಕ್ಕೆ ಒಮ್ಮೆಯಾದರೂ ಹುಟ್ಟಿದರೆ ಇತಿಹಾಸವೇ ಬದಲಾಗುತ್ತದೆ. ಸಂಗೊಳ್ಳಿ ರಾಯಣ್ಣ ನಮ್ಮ ನಾಡಿನ ದೀಪ, ಧೈರ್ಯದ ಜ್ವಾಲೆ, ಸ್ವಾತಂತ್ರ್ಯದ ಧ್ವಜ.